Farangipete Hindu ಧಾರ್ಮಿಕ ಸೇವಾ ಸಮಿತಿಯ 43ನೇ ವರ್ಷದ ಫರಂಗಿಪೇಟೆ ಗಣೇಶೋತ್ಸವ ಆಗಸ್ಟ್ 27ರಿಂದ 29ರವರೆಗೆ ನಡೆಯಲಿದೆ. ಆಗಸ್ಟ್ 27ರಂದು ಬೆಳಿಗ್ಗೆ ಗಂಟೆ 7ಕ್ಕೆ ಮಹಾಗಣಪತಿ ಪ್ರತಿಷ್ಠೆಯ ಬಳಿಕ ಬಂಟ್ವಾಳ ಶಾಸಕರಾದ ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಮಾಣಿಲ ಶ್ರೀಗಳವರಿಂದ ಆಶೀರ್ವಚನ, 108 ತೆಂಗಿನಕಾಯಿ ಗಣಯಾಗ ಸಂಪನ್ನಗೊಳ್ಳಲಿದೆ. ಪ್ರತಿದಿನ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯಲಿದ್ದು, 29ರಂದು ಸಂಜೆ ಸಮಾರೋಪದ ಬಳಿಕ ಶೋಭಾಯಾತ್ರೆ ನಡೆದು ಅರ್ಕುಳದ ನೇತ್ರಾವತಿ ನದಿಯಲ್ಲಿ ವಿಸರ್ಜನೆಗೊಳ್ಳಲಿದೆ ಎಂದು ಗಣೇಶೋತ್ಸವ ಸಮಿತಿಯ ಕಾರ್ಯದರ್ಶಿ ಕೆ ಕೃಷ್ಣಕುಮಾರ್ ಪೂಂಜಾ ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
Farangipete ಹಿಂದೂ ಧಾರ್ಮಿಕ ಸೇವಾ ಸಮಿತಿ ಹಾಗೆಯೇ ಸೇವಾಂಜಲಿ ಪ್ರತಿಷ್ಠಾನ ಕಳೆದ 43 ವರ್ಷಗಳಿಂದ ಸಾರ್ವಜನಿಕ ಫರಂಗಿಪೇಟೆ ಗಣೇಶೋತ್ಸವ ನಡೆಸ್ತಾ ಬಂದಿದೆ. ಈ ವರ್ಷ 43ನೇ ವರ್ಷದ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಸಾಂಸ್ಕೃತಿಕವಾಗಿ, ಸಂಘಟನಾತ್ಮಕವಾಗಿ ಒಂದು ಶಿಸ್ತುಬದ್ಧವಾದ ಗಣೇಶೋತ್ಸವವನ್ನು ನಡೆಸಿಕೊಂಡು ಬಂದಿದ್ದೇವೆ ಅಂತ ಹೇಳುವಂಥ ಹೆಮ್ಮೆ ನಮಗಿದೆ. ನಾವು 3 ದಿನದ ಈ ಉತ್ಸವವನ್ನು ನಾವು ಆಚರಿಸ್ತೇವೆ. ನಾವು ವಿಶೇಷವಾಗಿ ಇದು ನಮ್ಮ ಪ್ರತಿಷ್ಠೆ ಬೆಳಿಗ್ಗೆ 7 ಗಂಟೆಗೆ ಅದರ ಮೊದಲೇ ಆಗುತ್ತೆ. ಯಾಕೆಂತ ಕೇಳಿದರೆ ಈ ಆಸುಪಾಸಿನ ಸುಮಾರು 2000 ಮನೆಯವರು ಇಲ್ಲಿಂದ ತೆನೆ ಕೊಂಡೋಗಿ ತೆನೆ ತುಂಬಿಸಿ ಮನೆ ತುಂಬಿಸುವಂಥ ಕೆಲಸ ಮಾಡಿ ಹೊಸ ಅಕ್ಕಿ ಊಟವನ್ನು ಅದೇ ದಿನ ಮಾಡುವ ಕಾರಣ ನಾವು ಬೆಳಿಗ್ಗೆ ಬೇಗ ಪ್ರತಿಷ್ಠೆ ಮಾಡಿ ತೆನೆ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗ್ತದೆ. ಇದು ಒಂದು ದೊಡ್ಡ ರೀತಿಯಿಂದ ಕಾರ್ಯಕ್ರಮ ಆಗ್ತದೆ. ಅದು ಅಲ್ಲದೆ ನಮ್ಮ ಮಂಗಳೂರು ಬಂಟ್ವಾಳ ತಾಲೂಕಿನ ಕೆಲವು ಪುತ್ತೂರಿನವರು ಕೂಡ ತೆನೆಯನ್ನು ದೇವಸ್ಥಾನಗಳು, ಭೂತಸ್ಥಾನಗಳು, ಗರಡಿ ಮಂದಿರಗಳಿಗೆ ನಮ್ಮಲ್ಲಿಂದಲೇ ತೆನೆ ಹೋಗಿ ಅವರು ತುಂಬಿಸುವಂಥ ಕೆಲಸ ನಡೀತಾ ಇದೆ. ಇದು ಒಂದು ದೊಡ್ಡ ಪ್ರಕ್ರಿಯೆ. ಇದು ಸಾಮೂಹಿಕವಾಗಿ ಒಂದೇ ದಿನ ಹೊಸ ಅಕ್ಕಿ ಊಟ ಆಗೋದು, ಮನೆ ತುಂಬಿಸುವಂಥ ಕೆಲಸ ಆಗುವ ಮುಖಾಂತರ ಇದು ಒಂದು ಸಂಘಟನಾತ್ಮಕವಾಗಿ ಬೆಳೀಲಿಕ್ಕೆ ಕಾರಣಕರ್ತ ಆಗಿದೆ. ಮತ್ತು ನಾವು ಏನಂತ ಕೇಳಿದರೆ ಈ ಗಣೇಶ ಹಬ್ಬಕ್ಕೆ ಒಂದು ವಿಶೇಷವಾದ ರೂಪರೇಖೆಯನ್ನು ಕೊಟ್ಟು 3 ದಿನ ಗಣಪತಿಯ ಆರಾಧನೆ ಮಾಡಿ ಗಣಪತಿಯ ಪೂಜೆ ಮಾಡಿದರೆ ಉಳಿದ 362 ದಿನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೆರಸುವ ಮುಖಾಂತರ ಸಮಾಜದ ಸೇವೆ ಮಾಡೋ ಮುಖಾಂತರ ಗಣಪತಿಯ ಸೇವೆ ಮಾಡುವುದು ಅಂತ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಇಚ್ಛೆಯ ಮುಖಾಂತರ ಇದನ್ನು ನಡೆಸ್ತಾ ಬಂದಿದ್ದೇವೆ. ಇವತ್ತು ಸನ್ಮಾನ್ಯ ವಿನಯ್ ಹೆಗ್ಡೆಯವರ ಒಂದು ಸಹಕಾರದಿಂದ ಇಲ್ಲಿ ಹೆಲ್ತ್ ಸೆಂಟರ್ ಕೂಡ ನಿಟ್ಟೆಯವರದಿದೆ. ಇದರಲ್ಲಿ ಸುಮಾರು ತಿಂಗಳಿಗೆ 3000ದಷ್ಟು ಜನ ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ.
3,000ದಷ್ಟು ಜನ ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗೆ ವರ್ಷ ಪೂರ್ತಿ ಎಲ್ಲ ರೀತಿಯ ರಕ್ತದಾನ ಅದು ಇದೆಲ್ಲ ಮಾಡಿಕೊಂಡು ಈ ಸಮಾಜದ ಸೇವೆಗಾಗಿ ಸೇವಾಂಜಲಿಯ ಮುಖಾಂತರ ಒಂದು 35 ಲಕ್ಷ ಖರ್ಚು ಮಾಡ್ತಾ ಇದ್ದೇವೆ. ಹಾಗೆ ಗಣೇಶೋತ್ಸವಕ್ಕೆ ಸುಮಾರು 12 ಲಕ್ಷದಷ್ಟು ಖರ್ಚು ಬರ್ತಾ ಇದೆ. ಎಲ್ಲವೂ ಸಾಂಸ್ಕೃತಿಕ ರೀತಿಯಾಗಿ ಒಂದು ಸಮಾಜದ ಒಂದು ಏಳಿಗೆಗೆ ಬೇಕಾಗುವಂಥ ಕೆಲಸ ಮಾಡ್ತೇವೆ. ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಸಮಾಜವನ್ನು ಒಗ್ಗೂಡಿಸಲಿಕ್ಕೆ ಮನೆಯೊಳಗಿದ್ದ ಗಣಪತಿಯನ್ನು ಹೊರಗೆ ತಂದು ಸಾಮೂಹಿಕ ಆರಾಧನೆ ಮುಖಾಂತರ ಜನರನ್ನು ಸಂಘಟಿಸಿದರು. ಆದರೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಇದು ಬೇಕಾ ಅಂತ ಕೇಳಿದರೆ ಬೇಡ, ಆದರೆ ಬೇಕು. ಯಾಕೆ ಅಂತ ಕೇಳಿದರೆ ಹಿಂದೂ ಸಮಾಜದಲ್ಲಿರುವ ಅಸಂಘಟಿತ ಗುಣ, ಮೇಲು ಕೀಳು ಭಾವನೆ, ಸ್ಪರ್ಶ ಅರ್ಷತ್ವ ಭಾವನೆಗಳನ್ನು ಎಲ್ಲ ದೂರ ಮಾಡಿ ನಾವೆಲ್ಲರೂ ಒಂದೇ ದೇವರನ್ನು ಆರಾಧನೆ ಮಾಡುವವರು ಅಂತ ಹೇಳುವಂಥ ಪ್ರಜ್ಞೆ ನಮ್ಮಲ್ಲಿ ಮೂಡಬೇಕು. ಮಾತ್ರ ಅಲ್ಲ, ನಾವು ಸಾಮೂಹಿಕವಾಗಿ ಎಲ್ಲ ಮತ ಪಂಥ ಪಂಗಡದವರು ಬಿಟ್ಟು ಒಟ್ಟಿಗೆ ಸಾಮೂಹಿಕ ಭೋಜನ ಮಾಡುವುದರ ಮುಖಾಂತರ ನಮ್ಮಲ್ಲಿ ಏಕತೆಯ ಭಾವನೆ ಬರಬೇಕು ಎಂಬ ದೃಷ್ಟಿಯಿಂದ ಇದನ್ನು ಆ ದೃಷ್ಟಿಯಲ್ಲಿ ನಾವು ಕೊಂಡೋಗ್ತಾ ಇದ್ದೇವೆ. ಅದೇ ಕೆಲವು ನಾವು ಸೇವಾ ಕೆಲಸಗಳನ್ನು ಎಲ್ಲವೂ ಗಣಪತಿಯ ಹೆಸರಿನಲ್ಲಿ, ಅಂದರೆ ಗಣಪತಿಯ ಪ್ರೇರಣೆಯಿಂದ ಸೇವಾಂಜಲಿ ಮುಖಾಂತರ ಮಾಡ್ತಾ ಇದ್ದೇವೆ. ಇದು ನಮ್ಮದು ಒಂದು ಟ್ರಸ್ಟ್. ಗಣೇಶೋತ್ಸವ ಧಾರ್ಮಿಕ ಹಬ್ಬಗಳನ್ನೆಲ್ಲ Farangipete ಹಿಂದೂ ಧಾರ್ಮಿಕ ಸೇವಾ ಸಮಿತಿಯ ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತು ಹೇಳುವುದಿದ್ದರೆ TB ಮುಕ್ತ ಭಾರತ ಅಭಿಯಾನ ಪ್ರಧಾನಿಯವರದನ್ನು ಜಿಲ್ಲೆಯಲ್ಲಿ ಮಾಡ್ತಿದ್ದರೆ ನಮ್ಮ ಸೇವಾಂಜಲಿ ಪ್ರತಿಷ್ಠಾನ ಮಾತ್ರ ಪ್ರತಿ ತಿಂಗಳ 5ನೇ ತಾರೀಕಿಗೆ ಅವರನ್ನು ನಾವು ಅವರಿಗೆ ಆಹಾರದ ಪೊಟ್ಟಣವನ್ನು 6 ತಿಂಗಳು ಕೊಡುವುದು. ಅಂದರೆ ಒಂದು ಪೇಷಂಟಿಗೆ 6,000 ಖರ್ಚು ಮಾಡೋ ಮುಖಾಂತರ 170 ಪೇಷಂಟ್ಗಳನ್ನು 35 ತಿಂಗಳಲ್ಲಿ ನಾವು ಸ್ವೀಕಾರ ಮಾಡಿ ಇವತ್ತು 11 ಲಕ್ಷ ರೂಪಾಯಿ ಅದಕ್ಕೆ ವ್ಯಯ ಮಾಡಿದ್ದೇವೆ. ಹಾಗೆ ಈಗ ಒಂದು ದಾನಿಗಳು ನಮಗೆ, ಬ್ಯಾಂಗ್ಳೂರಿನ ದಾನಿಯೊಬ್ಬರು ಉದ್ಯಮಿಯವರು ನಮಗೆ ಒಂದು ಆ್ಯಂಬುಲೆನ್ಸ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಒಂದು ಜನರಿಗೆ ಎಟಕುವ ರೀತಿಯಲ್ಲಿ ಅವರಿಂದ ಏನಾದರೂ ಕೊಟ್ಟು ತಗೊಂಡು ಇದನ್ನು ಪೂರ್ತಿಯಾಗಿ ನಡೆಸಬೇಕು ಎಂಬ ಇಚ್ಛೆ ಕೂಡ ಇದೆ. ಮತ್ತು ಗಣೇಶೋತ್ಸವದ ಬಗ್ಗೆ ಹೇಳೋದಿದ್ದರೆ ಮೊದಲನೇ ಪ್ರಾರ್ಥನೆ ಆದಮೇಲೆ 3 ದಿನ ಕೂಡ ನಾವು ಗಣಹೋಮ 108 ತೆಂಗಿನಕಾಯಿಯ ಗಣಹೋಮವನ್ನು ಮಾಡ್ತೇವೆ. ಅದರಲ್ಲಿ ಪ್ರತಿಯೊಬ್ಬರು ಭಾಗಿಯಾಗ್ತಾರೆ. ಆ ಮುಖಾಂತರ ಮಧ್ಯಾಹ್ನ ಮೇಲೆ ಯಕ್ಷಗಾನ, ತಾಳಮದ್ದಲೆ, ನಾಟಕ, ಇಂಥ ಒಳ್ಳೆ ಒಳ್ಳೆಯ ಸಂಗೀತ ಕಾರ್ಯಕ್ರಮ, ಈ ರೀತಿ ನಮ್ಮ ಜನರಲ್ಲಿ ಧಾರ್ಮಿಕ ಪ್ರಜ್ಞೆ ಮೂಡುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಟಿರ್ತೇವೆ. ಸಂಜೆ ಬಹಳ ಟ್ಯಾಬ್ಲುಗಳ ಮುಖಾಂತರ ಸುಮಾರು 10 ಟ್ಯಾಬ್ಲುಗಳನ್ನು ಇಟ್ಟುಕೊಂಡು ಗಣಪತಿಯ ವೈಭವಪೂರಿತ ಮೆರವಣಿಗೆಯನ್ನು ಮಾಡಿ ಈ ಒಂದು ರೀತಿ 3 ದಿನ ಇಲ್ಲಿ ಎಲ್ಲ ಧರ್ಮದವರು ಇದನ್ನು ನೋಡುವ ಹಾಗೆ, ಎಲ್ಲ ಧರ್ಮದವರು ಇದನ್ನು ಆನಂದಪಡಿಸುವ ರೀತಿಯಲ್ಲಿ ಒಂದು ಸಾಮೂಹಿಕ ಉತ್ಸವವಾಗಿ ಇದನ್ನು ಆಚರಣೆ ಮಾಡ್ತಾ ಇದ್ದೇವೆ.